ಪ್ರತಿಯೊಂದು ಕುಟುಂಬದಲ್ಲೂ ನಿನ್ನಂಥ ಒಬ್ಬ ಮಗ ಇರಬೇಕು.
ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಎಲ್ಲಿ ಕರ್ಕೊಂಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಸೊ ನೀವು ನಮ್ಮ ಬ್ಯಾಕ್ಗ್ರೌಂಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇವತ್ತು ನಾನು ನಿಮ್ಗೆ ಎಲ್ಲಿ ಕರ್ಕೊಂಬಂದಿದ್ದೀನಿ ಅಂತ. ಸೊ ಬನ್ನಿ, ಇವತ್ತು ನಾನು ನಿಮ್ಗೆ ಏನಂತ ತೋರ್ಸ್ಕೊಂಡು ಕೊಡ್ತೀನಿ ಅಂತ ಇಲ್ಲೇ ತೋರಿಸ್ತೀನಿ. ಸೊ ಕಂಪ್ಲೀಟ್ ನಿಮಗೆ ಆದಿವಾಸಿ hakki pikki ಅಂದ್ಬಿಟ್ಟು ತುಂಬ ಫೇಮಸ್ ಆಗಿದ್ದಾರೆ. ಬಟ್ ಇಲ್ಲಿ ಬಂದು ನೋಡಿದ್ರೆ ಪಕ್ಷಿರಾಜಪುರ ಅಂತ ಇಲ್ಲಿದೆ. ಇಲ್ಲಿ ಬಂದು ನೋಡಿದ್ರೆ ಫುಲ್ ಎಲ್ಲ ಅವರೇ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಒಂದೊಂದು ಕಂಪ್ನಿಯವರು ಒಂದು ಹೆಸರಿಟ್ಟಿದ್ದಾರೆ. ಸೊ ಈಗ ಯಾರ ಕಡೆ ಹೋಗೋದು, ಯಾವ ಯಾವ ಯಾವಾಗ ನೋಡೋದು ಅಂತ ನಮಗೆ ಕನ್ಫ್ಯೂಸ್ ಆಗೋಗ್ಬಿಟ್ಟಿದೆ. ಸೊ ಬನ್ನಿ ಒಂದ್ಸಲ ತೋರ್ಸ್ಕೊಂಡು ಕೊಡ್ತೀನಿ. ಸೊ ಸುತ್ತಮುತ್ತ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬರೀ ಇದೆಲ್ಲ ಬರೀ ಅವರೇ ನೀನು ತುಂಬ್ಕೊಂಡಿರೋದು. ಸೊ ತೋರಿಸ್ತೀನಿ ನೋಡಿ ಒಂದ್ಸಲಿ. ನೋಡಿ ಫ್ರೆಂಡ್ಸ್, ಇದು ಪಕ್ಷಿರಾಜಪುರ ಅಂತ ಅಂದ್ಬಿಟ್ಟು ಇವತ್ತು ನಾನು ನಿಮ್ಗೆ ಕರ್ಕೊಂಬಂದಿರೋದು ಪಕ್ಷಿರಾಜಪುರಕ್ಕೆ. ಸೊ ಇಲ್ಲೆಲ್ಲ ನಿಮ್ಗೆ ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ಅಂದ್ಬಿಟ್ಟು. ಸೊ ಅದೇ ಥರ ನಿಮಗೆ ತುಂಬ ಜನ ಇದ್ದಾರೆ ಈ ಥರ. ಸೊ ನೀಲಾಂಬರಿ ಹರ್ಬಲ್ ಹೇರ್ ಆಯಿಲ್ ಇದೆ, ಕಸ್ತೂರಿ ಹೇರ್ ಆಯಿಲ್ ಅಂತಿದೆ, ತುಂಬ ಜನ ಇದ್ದಾರೆ. ಸೊ ಅವ್ರ ಬಗ್ಗೆ ಎಲ್ಲ ತೋರ್ಸ್ಕೊಂಡು ಕೊಡ್ತೀನಿ. ಇದರಲ್ಲಿ ಯಾರು ಒರಿಜಿನಲ್ ಅಂತ ನೀವು ಕೇಳ್ಬೋದು. ಸೊ ಅದು ನಿಮಗೆ ಕೊನೆಯಲ್ಲಿ ನಾನು ಯಾರು ಒರಿಜಿನಲ್ಲು ಏನು ಅಂತ ಹೇಳ್ತೀನಿ. ಸೊ ನೀವು ಈ ಕಡೆ ನೋಡ್ಬೋದು, ಕ ಪಕ್ಷಿರಾಜಪುರದಲ್ಲಿ ಬಂದರೆ ಎಲ್ಲ ಪೂರ್ತಿ ಅವರೇ ತುಂಬ್ಕೊಂಡಿರೋದೆಲ್ಲ ನೋಡಿ, ಏಕ ಅವರೇ ಇರೋದು ಕಾಣಿಸ್ತಾ ಇದೆಯಾ? ಒಂದು ಸ್ವಲ್ಪ ಝೂಮ್ ಹಾಕ್ತೀನಿ ನೋಡಿ. ನೋಡಿ ನೋಡಿ ಫ್ರೆಂಡ್ಸ್, ಇದು ಆದಿವಾಸಿ hakki pikki ಕಸ್ತೂರಿ ಹೇರ್ ಆಯಿಲ್ ಅಂದ್ಬಿಟ್ಟು. ಸೊ ಇವ್ರದ್ದು ಒಬ್ರದ್ದು. ಸೊ ಇಲ್ಲಿ ನಮ್ಗೆ ನಿಮ್ಗೆ ನೋಡಿರೋದು ದಚ್ಚು, ನಿಮ್ಮ ನಮ್ಮ ಯೂಟ್ಯೂಬಲ್ಲಿ ಶಾರ್ಟ್ಸ್ ಮಾಡ್ತಾ ಇರ್ತಾರಲ್ಲ ನೋಡಿ, ಅವರು ಕೂಡ ಇಲ್ಲಿ ಬಂದು ಹೋಗಿದ್ದಾರೆ. ಅವ್ರದ್ದು ಫೋಟೋ ಫೋಟೋ ಕೂಡ ಹಾಕಿದ್ದಾರೆ. ಇಲ್ಲಿ ಯಾರು ಬಂದು ಹೋಗಿದ್ದಾರೆ ಇವ್ರ ಹತ್ರ ಅಂದ್ಬಿಟ್ಟು ಅವ್ರದ್ದೆಲ್ಲ ಫೋಟೋಸ್ ಹಾಕಿದ್ದಾರೆ ನೋಡಿ. ನೋಡಿ ಇವರು ಇವರು ಕೂಡ ಶಾರ್ಟ್ಸ್ ಮಾಡ್ತಾರೆ ನಮ್ಮ ಕನ್ನಡದಲ್ಲಿ. ನೋಡಿ ಇವ್ರ ಫೋಟೋನು ಕೂಡ ಹಾಕಿದ್ದಾರೆ. ಸೊ ಇವ್ರ ಹತ್ರ ಇವರೆಲ್ಲ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಇವರು ಬೋರ್ಡ್ಗಳು ಹಾಕಿದ್ದಾರೆ. ಸೊ ಇವರೆಲ್ಲ ಏನು ಏನು ನಿಮಗೂ ಗೊತ್ತಿಲ್ಲ. ಸೊ ಬನ್ನಿ ಒಳಗಡೆ ಹೋಗಿ ಒಂದು ಸ್ವಲ್ಪ ವಿಚಾರಿಸೋಣ. ಸೊ hakki pikki ಕಸ್ತೂರಿ ಹೇರ್ ಆಯಿಲ್ ಅಂತೆ. ಸೊ ಬನ್ನಿ ಒಳಗಡೆ ಹೋಗಿ ನೋಡೋಣ. ಸೊ ಬನ್ನಿ, ಈಗ ನಾನು ನಿಮ್ಮನ್ನ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಒಳಗಡೆ ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಸೊ ಒಳಗಡೆ ಹೋದರೆ ನಿಮಗೆ ಅವ್ರು ಏನು ಹೇಳ್ತಾರೆ ಅಂತ ನಿಮ್ಗೆ ನಿಮ್ಮ ಅವ್ರ ಬಾಯಲ್ಲೇ ನಿಮ್ಮನ್ನ ಕೇಳಿಸ್ತೀನಿ. ಸೊ ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಹೋಗೋಣ.
हाँ, बिजली नहीं है, बिजली आने के बाद में बताएंगे आपको भी। हाँ हाँ, बाल लंबे होंगे तो छह महीने लगाना, लंबे करने के लिए जब दूसरा बाल बंद करके करने के लिए।
तीन महीने लगाने का है, छह महीने।
ಕನ್ನಡದಲ್ಲಿ ಹೇಳ್ಬೇಕಾ?
ಹ್ಮ್
ನಮಸ್ತೆ. ಇದು ಅಂತ ಹೇಳೋದು ನಾವು ನೂರ್ ನೂರ ಎಂಟು ಗಿಡಮೂಲಿಕೆ ಇಟ್ಟು ಈ ಥರ ಎಣ್ಣೆ ನಾವು ಕಾಯಿಸಿ ತೆಗಿತೀವಿ. ಎಣ್ಣೆ ಹಚ್ಚಿದರೆ ಉದುರೋ ಕೂದಲು ಸ್ಟಾಪ್ ಆಗ್ತದೆ, ಡ್ಯಾಂಡ್ರಫ್ ಹೋಗ್ತದೆ, ಉದ್ದವಾಗಿ ಮಂದವಾಗಿ ಬೆಳೀತದೆ. ಜೆಂಟ್ಸ್ ಆದರೆ ಅರ್ಧ ಲೀಟ್ರ್ ಹಚ್ಚಿ, ಲೇಡೀಸ್ ಆದರೆ ಆರು ತಿಂಗಳು ಒಂದು ಲೀಟ್ರ್ ಹಚ್ಚಬೇಕು. ತುಂಬ ಚೆನ್ನಾಗಿ ಕೂದಲು ಬರ್ತದೆ. ಇದೇ ಥರ ನಾವು ಎಣ್ಣೆ ಕಾಯಿಸ್ತೀವಿ, ಇದೇ ಥರ ನಾವು ಎಣ್ಣೆ ಕಾಯಿಸ್ತೀವಿ
ಇದು ತೆಂಗಿನಕಾಯಿ, ಇದು ತೆಂಗಿನ ಇದು ಇದು ತೆಂಗಿನ ಎಣ್ಣೆ ನಾವು ಹಾಕೋದು.
ಇದು ತೆಂಗಿನ ಎಣ್ಣೆನದು
ಹ್ಞೂ, ತೆಂಗಿನ ಎಣ್ಣೆ ಇದು.
ಹಾಂ, ಇದು ಕೊರಂಗಡಿ ಎಲ್ಲ ಇದು
ಇದು ಪ್ಯೂರ್
ಇದು ನಾವು ಸ್ವಂತಾಗಿ ಮಾಡಿ ತೆಗೆದಿರೋದು.
ಕಾಯಿಸ್ತೀವಿ.
ಇದು ಪ್ಯೂರ್ ಎಣ್ಣೆ, ಪ್ಯೂರ್ ತೆಂಗಿನ ಎಣ್ಣೆ ಇದು.
ಪ್ಯೂರ್ ಪ್ಯೂರ್ ತೆಂಗಿನ ಎಣ್ಣೆ.
ಪ್ಯೂರ್ ಎಣ್ಣೆ ನಾವು ಕೇರಳದಿಂದ ತರೋದು.
ನೀವು ನೋಡ್ಬೋದು, ಚೆಕ್ ಮಾಡಿ
ಸ್ಮೆಲ್ ತುಂಬ ಚೆನ್ನಾಗಿದೆ ಇದು.
ಹಾಂ,
ನೋಡಿ,
ಇದಂತ ಹೇಳಿದ್ರೆ ನಾವು ಹದ ಮಾಡ್ತೀವಿ, ಎರಡು ದಿವಸ ಮೂರು ದಿವಸ ಹದ ಮಾಡ್ಬಿಟ್ಟು ಎಣ್ಣೆ ಕಾಯಿಸ್ತೀವಿ.
ಚೆಕ್ ಮಾಡಿ ಮುಸ್ ನೋಡಿ ಇದು.
ಹ್ಞೂ ಸರಿ ಸರಿ. ಹ್ಞೂ
ಇದು ವಾಸನೆ ನೋಡಿ, ವಾಸನೆ.
ಇದೇ ಥರ ಎಲ್ಲ ಗಿಡಮೂಲಿಕೆ ಇಡ್ತೀವಿ.
ಇದು ಗಿಡಮೂಲಿಕೆ ಹಾಕಿದ್ದೀವಿ, ಅದಕ್ಕೋಸ್ಕರ ಇದು ಕೊಬ್ಬರಿ ಎಣ್ಣೆಂದು ವಾಸನೆ ಕಡಿಮೆ ಆಗಿದೆ.
ಹ್ಞೂ
ಯಾಕಂದ್ರೆ ಹಸಿದು ಹಾಕ್ತೀವಿ, ಹಸಿದು ಹಾಕ್ಬಿಟ್ಟು ಎಣ್ಣೆ ಕಾಯಿಸ್ತೀವಿ.
ಗಿಡಮೂಲಿಕೆ ಇಲ್ವಾ ಅದು, ಅದು ವಾಸನೆ ಕಡಿಮೆ ಆಗಿದೆ. ಇದು ಹಸಿದು, ಹಸಿದು ಇದು ಹಸಿದು ತೆಗೆದಾಕ್ಬಿಟ್ರೆ ಅದು ಒಣಗಿದ ಪೌಡರ್ ನಮ್ಮ ಔಷಧಿ ಇದೆ, ಔಷಧಿ ಹಾಕ್ತೀವಿ ಅದರಲ್ಲಿ.
ಆಮೇಲೆ ಎಲ್ಲ ಒಣಗಿದ್ದು ಹಾಕ್ಬಿಟ್ಟು ಅದನ್ನ ಹದ ಮಾಡ್ತೀವಿ. ಹದ ಮಾಡಿಬಿಟ್ಟು ಎಣ್ಣೆ.
ಇದರಲ್ಲಿ ಔಷಧಿ ಇದು ಹಾಕೋದು. ಇದು ಈ ಥರ ನಮ್ಮ ಔಷಧಿ ಬರ್ತದೆ, ಈ ಥರ ಔಷಧಿ ಬರ್ತದೆ. ಇದು ಇದು ಚೆನ್ನಾಗಿ ಬೇಯಿಸ್ಕೊಂಡು, ಇದು ಚೆನ್ನಾಗಿ ಬೇಯಿಸ್ಕೊಂಡು ತೆಗೆದಾಕ್ಬಿಟ್ಟು ಫಿಲ್ಟರ್ ಮಾಡಿ ತೆಗೆದಾಕ್ಬಿಟ್ಟು ಆಮೇಲೆ ಆಮೇಲೆ ಕೋಲ್ಡ್ ಆಗೋ ಮೇಲೆ ಕೋಲ್ಡ್ ಆಗ್ತದಲ್ಲ, ನಾರ್ಮಲ್ ಆಗಿದ್ರೆ ಆಮೇಲೆ ಇದು ನಮ್ಮ ಔಷಧಿ ಆಗ್ತದೆ. ಹದ ಮಾಡಿ ಬಾಟ್ಲಿ ತುಂಬೋದು.
ಓಕೆ ಬನ್ನಿ. ನಾನು ನಾನೇನು ಹೇಳ್ತೇನೆಂದರೆ ಇಲ್ಲಿ ತುಂಬ ಅಂಗಡಿಗಳಿದೆ, ನೇಮ್ ಬೇರೆ ಬೇರೆ.
ಅದೇ ಅಂಗಡಿಗಳಿದೆ, ಹೆಸರು ಹೆಸರು ಹಾಂ, ಇದು ನೀಲಂಬರಿ ಅಂತ ಅದು.
ಈಗ ನಿಮ್ಮದು ಕಸ್ತೂರಿ ಅಂತ ಇದೆ, ಸೊ ಮುಂದೆ ಹೋದರೆ ನೀಲಂಬರಿ ಇದೆ, ಅದು ಮುಂದೆ ಹೋದರೆ ಬರೀ ಹಕ್ಕಿಪಿಕ್ಕಿ ಒರಿಜಿನಲ್ ಅಂತಿದೆ.
ಹಾಂ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನಮ್ಮ ಕಂಪ್ನಿ ಹಿಂಗೆ ನಾವು ಮಾಡೋದು.
ಸ್ವಲ್ಪ ಲೈಟ್ಸ್ ಆಫ್ ಆಗಿದೆ, ನೋಡೋಣ ಬನ್ನಿ.
ಕರೆಕ್ಟ್ ಇಲ್ಲ, ಇವತ್ತು ಸ್ವಲ್ಪ ಕರೆಕ್ಟ್ ಇದು ಹೊರಟೋಗಿದೆ ನೋಡಿ. ಇದೆ ನಮ್ಮದು ಕಾರ್ಖಾನೆ, ಇದು ನಾವು ಮಾಡೋದು.
ಇದು ಆನ್ಲೈನ್ ಕೂಡ ನೀವೇ ಕೊಡೋದಾ?
ಆನ್ಲೈನ್ ಕಳಿಸ್ಕೊಡ್ತೀವಿ. ಇದು ಸಾವಿರದ ಆರುನೂರು ಆಗುತ್ತೆ ನೋಡಿ.
ಹ್ಞೂ
ಗಿಡಮೂಲಿಕೆ ಇದು, ಇದು ಗಿಡಮೂಲಿಕೆ ಹಾಕಿ ಮಾಡೋದು. ಎಲ್ಲ ಕಸ್ಟಮರ್ ದೂರದಿಂದ ಬರ್ತದಲ್ಲ, ಯೂಟ್ಯೂಬರ್ಗಳು ದೂರದಿಂದ ಬಂದರೆ ಅವರೆಲ್ಲ ತೋರಿಸ್ಕೊಂಡು ಯೂಟ್ಯೂಬ್ ತೆಗೆದುಕೊಂಡು ಅದು ಯೂಟ್ಯೂಬಲ್ಲಿ ಹಾಕ್ತಾರವಲ್ಲ, ಬಂದರೆ ಟೂರಿಸ್ಟ್ಗೆ ಬಂದರೆ ಇಲ್ಲ ನೋಡಿ.
ಹ್ಞೂ
ಇದೇ ಗಿಡಮೂಲಿಕೆ ಇದು. ಇದು ನೂರ ಎಂಟು ಜಾತಿ ಗಿಡಮೂಲಿಕೆ ಇರ್ತದೆ. ಇದು ನೂರ ಒಂದು ಜಾತಿ ಅಂದರೆ ಇದು ಅಲ್ವೇರ ಕೇಳ್ತಾರೆ. ಅಲ್ವೇರ ನಿಮ್ಮದು ಆರು ತಿಂಗಳದು, ಏಳು ತಿಂಗಳದು ಅಲ್ವೇರ, ಒಂದು ವರ್ಷದ ಅಲ್ವೇರ ಎಲ್ಲ ಇದು. ಇದು ಎರಡು ವರ್ಷ, ಇದು ಎರಡು ವರ್ಷ, ಒಂದು ವರ್ಷ ಆದರೆ ನಂತರ ಇಂಥದ್ದು ಗಿಡಮೂಲಿಕೆ ಉದ್ದ ಆದ್ರೇ ಗಟ್ಟಿ ಆದರೆ ನಾವು ತಗೊಳ್ಳು ಬಂದು ನಮ್ಮ ಔಷಧಿಯಲ್ಲಿ ಹಾಕೋದು. ನಮ್ಮ ಔಷಧಿಯಲ್ಲಿ ಹಾಕ್ತೀವಿ ನಾವು. ಇದು ಕೊರಿಯರ್ ಆಲ್ರೆಡಿ ಆನ್ಲೈನಲ್ಲಿ ಕಳಿಸ್ಕೊಡ್ತೀವಿ, ಆನ್ಲೈನಲ್ಲಿ ಎಲ್ಲ ಕಳಿಸ್ಕೊಡ್ತೀವಿ ನಾವು.
ಈ ಯೂಸ್ ಅಂದರೆ ವಾರಕ್ಕೆ ಮೂರು ಸಲ ಹಚ್ಚೋದು. ಲೇಡೀಸ್ಗೆ ಆದರೆ ಕಂಟಿನ್ಯೂಸ್ ನಾಲ್ಕು ದಿನ ಹಚ್ಚಬೇಕು. ನಾಲ್ಕು ದಿನ ನಾಲ್ಕು ದಿನ ಹಚ್ಚಿದ್ರೆ ನಾಲ್ಕು ದಿನ ಹಚ್ಚಿದ ನಂತರ ಕೂದಲು ಉದುರೋ ಕೂದಲು ಸ್ಟಾಪ್ ಆಗುತ್ತೆ, ಡ್ಯಾಂಡ್ರಫ್ ಎಲ್ಲ ಕಡ್ತಾ ಎಲ್ಲ ಹೋಗುತ್ತೆ. ಮತ್ತೆ ವಾರಕ್ಕೆ ಮೂರು ಸಲ ಹಚ್ಚೋದು. ನೀವು ಲೇಡೀಸ್ಗೆ ಆರು ತಿಂಗಳು ಹಚ್ಚಬೇಕು. ಆರು ತಿಂಗಳು ಹಚ್ಚಿದ್ರೆ ಉದ್ದ ಕೂದಲು ಮಾಡೋಕ್ಕೆ.
ಹ್ಞೂ ಪರ ಪರ ಕರೆಂಟ್ ಇಲ್ಲ ಅಂದ್ರೆ ಏನು ತೊಂದರೆ ಇಲ್ಲ ಬಿಡಿ, ಪರವಾಗಿಲ್ಲ. ನೀವೆಲ್ಲ ಗಿಡ ಮೂಲಿಕೆ ಯೂಸ್ ಮಾಡ್ತಾ ಇರೋದು. ಇಷ್ಟು ಗಿಡ ಮೂಲಿಕೆ ಅವ್ರು ಯೂಸ್ ಮಾಡ್ತಾ ಇದ್ದಾರೆ.
ಸೀಗೆಕಾಯಿ ಕೂಡ ಯೂಸ್ ಮಾಡ್ತಾ ಇದ್ದಾರೆ.
ಅಲೋವೆರಾ ಕೂಡ ಯೂಸ್ ಮಾಡ್ತಾರೆ. ಹ್ಞೂ ಕರೆಂಟ್ ಬೇರೆ ಬಂತಂತೆ ನೋಡಿ, ಇನ್ನೂ ಕ್ಲಿಯರಿಟಿ ನೀಟಾಗಿ ಬಂತೆ. ಇವರು ನಿಮ್ಮದು ಆನ್ಲೈನ್ ಕೂಡ ಇದೆ ಇವ್ರದ್ದು.
ಆನ್ಲೈನಲ್ಲಿ ಇದೆ ಎಲ್ಲ ಎಲ್ಲ ಗಿಡ ಆದ್ಮೇಲೆ ಎಲ್ಲ ಕಳಿಸ್ಕೊಡ್ತೀವಿ ನಾವು.
ಹ್ಞೂ
ಆನ್ಲೈನ್ ಕಳಿಸ್ಕೊಡ್ತೀವಿ ನಾವು. ಏನು ಕೊರಿಯರ್ ಇದು ಮಾಡಿಬಿಟ್ಟು ಎಲ್ಲ ಪಾರ್ಸಲ್ ಮಾಡಿಬಿಟ್ಟು ಕಳಿಸ್ಕೊಡೋದು.
ಹ್ಞೂ ಇದು ಆನ್ಲೈನ್ ಪ್ಯಾಕಿಂಗು.
ಇದೆಲ್ಲ ಕೊರಿಯರ್ ಇದೆಲ್ಲ ಪ್ಯಾಕಿಂಗ್ ಮಾಡಿ ಕಳಿಸ್ಕೊಡ್ತೀವಿ ಸರ್.
ಹ್ಞೂ
ನಿಮಗೆ ಒಂದು ಲೀಟರ್ ಬೇಕೋ ಎರಡು ಲೀಟರ್ ಬೇಕೋ ಅಂತ ಹೇಳಿದ್ರೆ, ಒಂದು ಲೀಟರ್ ಬೇಕೋ ಎರಡು ಲೀಟರ್ ಬೇಕಂತ ಕೇಳಿದ್ರೆ ಹಿಂಗೆ ಕಳಿಸ್ಕೊಡ್ತೀವಿ ನಾವೆಲ್ಲ. ಇದೇ ಪಾರ್ಸಲ್ ಇಲ್ಲ. ಇದು ಆದಿವಾಸಿ ಆದಿವಾಸಿ ಹರ್ಬಲ್ ಹೇರ್ ಅಂತ ಇದು ಇದರ ಮೇಲೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಮೊದಲು ನಾವು ನಾವು ಮೊದಲು ಏನಾದ್ರೆ ಲೈಟ್ ಲೈಟಾಗಿ ಮಾಮೂಲಿ ಕಳಿಸ್ಕೊಡ್ತಿದ್ರು, ಮಾಮೂಲಿ ಲೀಟರ್. ಈಗ ಏನಿಲ್ಲ, ಅವರು ಇದೇ ಬೇಕಂತ ಕೇಳ್ಬರ್ತಾರೆ ಕಂಪ್ನಿ ಹೆಸರು.
ಯಾಕಂದ್ರೆ ಆನ್ಲೈನ್ ನಾವು ಲಾಸ್ಟ್ ಟೈಮ್ ಒಬ್ಬರು ಇವ್ರು ಆರ್ಡರ್ ಮಾಡಿದ್ರಂತೆ ಫ್ರೆಂಡು, ಬರೀ ಐನೂರು ರೂಪಾಯಿಗೆ ಬಂತಂತೆ.
ಹಾಂ, ಅದು ಗೆಟ್ ಒನ್ ಬೈ ಒನ್. ಇಲ್ಲಿ ನಿಮ್ಮ ಹತ್ರ ಇದೆ ಅದು. ಅದು ಕೆಲವರು ನಿಮ್ಮ ಹತ್ರ ನಿಮ್ಮವರು ಬಂದು ಕೊಡ್ತಾರೆ ಗೆಟ್ ಒನ್ ಬೈ ಒನ್ ಕೊಡ್ತಾರೆ.
ಅದು ಅದು ಏನು ಅದೇನು ಹೇಳ್ತಾರೆ ಅಂದರೆ ಡೂಪ್ಲಿಕೇಟ್ ಬರ್ತಾರೆ ಅಂತ ಹೇಳ್ತಾರೆ.
ಅದು ಫೇಕ್ ಫೇಕ್ ಎಣ್ಣೆ ಬರ್ತದಲ್ಲ. ಯಾಕಂದ್ರೆ ನಮ್ದು ವಿಡಿಯೋ ಓಡ್ತದೆ, ನಮ್ಮ ವಿಡಿಯೋ ಓಡ್ತದಲ್ಲ, ವಿಡಿಯೋ ಕಡೆ ಈಗ ನಾನ್ನೂರ ನಾನ್ನೂರ ತೊಂಬತ್ತೊಂಬತ್ತು ಅಂತ ಅನ್ಕೊಂಡು ಬರ್ಕ ತೋರಿಸ್ತಾರೆ, ಬೈ ಒನ್ ಗೆಟ್ ಒನ್ ಅನ್ಕೊಂಡು.
ಹೌದಾ? ಹಾಂ.
ಅವಾಗ ನೀವೇನೇನು ಮಾಡ್ಬಿಡ್ತೀರಾ, ಆದಿವಾಸಿ ಎಣ್ಣೆ ಬೈ ಒನ್ ಗೆಟ್ ಒನ್ ಅನ್ಕೊಂಡು ಕಡಿಮೆ ತಗೊಂಡ್ಬಿಡ್ತೀರಾ. ಅದೆಲ್ಲ ಫೇಕ್ ಎಣ್ಣೆ ಆಗ್ತದೆ. ಇದನ್ನು ಇಲ್ಲಿ ಒಳಗಡೆ ಇದೆ, ತೋರಿಸ್ತೀನಿ. ಇದು ಬೈ ಒನ್ ಗೆಟ್ ಒನ್ ಅಂತ ಇದ್ರ ಬರ್ತದಲ್ಲ. ಇದಕ್ಕೆ ಏನು ನಂಬ್ರ ಗಿಂಬ್ರ ಏನಿಲ್ಲ. ಅದು ನಮ್ಮ ವಿಡಿಯೋ ಕೆಳಗಡೆ, ನಮ್ಮ hakki pikki ವಿಡಿಯೋ ಕೆಳಗಡೆ ಇದು ಬೈ ಒನ್ ಗೆಟ್ ಅಂತ ಮಾರ್ತಾರೆ. ಇಲ್ಲ, ಬರೀ ಎಣ್ಣೆದು, ಫೇಕ್ ಎಣ್ಣೆ ಅದು. ಇಂಥ ಎಣ್ಣೆ ಎಲ್ಲ ಇದಿಲ್ಲ. ಇದು ಬರೀ ಎಣ್ಣೆಗಳು. ಇಲ್ಲಿ ನೋಡಿ, ಬಿರಿ ಎಣ್ಣೆ ಇದೆಲ್ಲ ಕೊಡಿ ಕಡೆ ಕೊಡಿ ಕಳಿಸ್ತಾರೆ. ನಮ್ದು ಆದಿವಾಸಿ ಅಂದ್ರೆ ಅದು ಅರ್ಧ ಲೀಟರ್ ಬರುತ್ತೆ, ಅರ್ಧ ಲೀಟರಿಂದ ಒಂದ್ ಲೀಟರ್ ಬರುತ್ತೆ. ಇದು ಅರ್ಧ ಲೀಟರಿಂದ ಒಂದ್ ಲೀಟರ್ ಬರುತ್ತೆ.
ಹ್ಞೂ
ಇಲ್ಲಿ ನೋಡಿ, ಆದಿವಾಸಿ hakki pikki ಹೇರ್ ಆಯಿಲ್. ಇದು ಅರ್ಧ ಲೀಟರ್, ಅರ್ಧ ಲೀಟರಿಂದ ಸ್ಟಾರ್ಟ್ ಆಗುತ್ತೆ ನಮಗೆ. ಒಂದು ಲೀಟರ್ ನಿಮಗೆ ಎರಡು ಲೀಟರ್ ಮೂರು ಲೀಟರ್ ತಗೊಂಡು ಅದು ಕಳಿಸ್ಕೊಡ್ತೀವಿ ನಾವು. ನಿಮ್ಮ ಅದು ಇನ್ನೂರು ಎಮ್ ಎಲ್ ಮುನ್ನೂರು ಎಮ್ ಎಲ್ ಬರಲ್ಲ ನಮ್ಗೆ. ಅದು ಅದು ಒರಿಜಿನಲ್ ಆಗಿ ಬೇಕಂತ ಕೇಳಿದ್ರೆ, ಒರಿಜಿನಲ್ ಬೇಕಂತ ಕೇಳಿದ್ರೆ ನಿಮಗೆ ಅರ್ಧ ಲೀಟರಿಂದಲೇ ಸಿಕ್ಕೋದಿಲ್ಲ. ಅದೇ ಹಾಂ
ಇವ್ರ ಕ್ವಶನ್ ಏನಂದರೆ, ಪಕ್ಷಿರಾಜಪುರದಲ್ಲಿ ಒರಿಜಿನಲ್ ಸಿಗುತ್ತೆ ಅಂತ ನಿಮ್ಮ ಫ್ರೆಂಡ್ ಹೇಳಿದ್ರು.
ಸರ್, ನಾವು ಸ್ವಂತ ನಾವು ಹಾಕ್ತೀವಿ.
ಸರ್ ಅದಕ್ಕಿಲ್ಲ.
ಇದು ಗಂಡಸರು ನಾವು ಹಾಕ್ತೀವಿ. ನಾವು ನಾವು ಗಂಡಸರು ಹಾಕೊಂಡು ಬೆಳೆಸಿ ಬೆಳೆಸ್ತೀವಿ ಕೂದಲು ಇದೆಲ್ಲ.
ಹಾಂ, ಅದಕ್ಕೆ ಇವ್ರು ಏನು ಹೇಳಿದ್ರು, ಇಲ್ಲ ನಮ್ಮ ಪಕ್ಷಿರಾಜಪುರಕ್ಕೆ ಹೋಗಿ ನೋಡಬೇಕು, ಯಾಕಂದರೆ ಆನ್ಲೈನ್ ಬೈ ಮಾಡಿದ್ರೆ ಡೂಪ್ಲಿಕೇಟ್ ಬರ್ತಾರೆ.
ನೀವು ಬಂದಿರೋದು ಈಗ ಕರೆಕ್ಟಾಗಿ ಜಾಗ ಬಂದಿದ್ದೀರ ನೀವು.
ನೀವು ಬೆಂಗಳೂರಿಗೆ ಬಂದು ಮೈಸೂರಿಗೆ ಅಲ್ಲಿಂದ ಇಲ್ಲಿ ಬಂದಿರೋದು ನೀವು?
ಪಾಪ ಇವ್ರು ಬಸ್ಸಾಗಲಿ ಹುಡುಕಿ ಬಸ್ಸಲ್ಲಿ ಕಷ್ಟಪಟ್ಟು ಆಟೋದಲ್ಲಿ ಬಂದು ಹಿಂಗೆಲ್ಲ ಮಾಡಿ ಪಾಪ ಇಲ್ಲಿವರೆಗನ ಬಂದವಳೆ.
ಹ್ಞೂ ಈಗ ಕರೆಕ್ಟಾಗಿ ಹಾಂ
ನಿಮ್ ನೋಡಲೇಬೇಕು ಇಲ್ಲಿ, ನಿಮ್ಮನ್ನ ಮೀಟ್ ಮಾಡಲೇಬೇಕು.
ಸರ್, ಕೆಲವರು ತುಂಬ ಜನ ರೋಡ್ ಮೇಲೆ ಮಾಡ್ತಾರೆ.
ತುಂಬ ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತದೆ.
ಹಾಂ,
ಈಗ ಮುಸ್ಲಿಮ್ಸ್ ಜನಗಳು
ನೀವು ಹಚ್ಚಿ
ಅಲ್ಲ ನಿಮ್ಮ ನಿಮ್ಮನ್ನ
ಈ ಥರ ಎಲ್ಲ ಅಂಗಡಿಗಳಲ್ಲಿ
ನಿಮಗೆ ಹದಿನೈದು
ಮೀಟ್
ಮಾಡ್ಬಿಟ್ಟು
ದಿವಸ ಆದರೆ ರಿಸಲ್ಟ್
ಈ
ಸುಮ್ಮನೆ ಮೇಲೆ ಕಲರ್ ಹಾಕ್ಬಿಟ್ಟು
ಬರ್ತದೆ.
ನೋಡೋಣ ಅಂತ ಬಂದ್ವಿ, ಬಂದು ನೋಡಿದ್ರೆ ತುಂಬ ಜನ ಇದ್ದಾರೆ.
ಮಾಡ್ತಾರೆ.
ಹ್ಞೂ ಯಾಕಂತ ಹೇಳಿದ್ರೆ ನಮ್ಮದು ಇದೆ ಮೂ ಇಪ್ಪತ್ತು ಮೂವತ್ತು ನಲ್ವತ್ತು ಅಂಗಡಿಗಳಿದೆ ಯಾಕಂದರೆ ಮುಂದೆ ನಾವೆಲ್ಲ ಮನೆ ಮನೆಯಲ್ಲಿ ಕಾಯಿಸ್ಕೊಂಡು ಮನೆ
ಇವ್ರು ಫುಲ್ ಕನ್ಫ್ಯೂಸು. ಹಾಂ
ಮನೆಯಲ್ಲಿ ಮಾಡ್ತಿದ್ರು
ಮನೆಗೆ ಮಾರ್ತಿದ್ರು. ಇಲ್ಲಿ ನಾಗರಹೊಳೆ ಹತ್ರ ಅಂತ ಹೇಳಿ ಯೂಟ್ಯೂಬರೆಲ್ಲ ಬಂದುಬಿಟ್ಟು ಎಲ್ಲ ತೆಗೆದ್ಬಿಟ್ಟು ಯೂಟ್ಯೂಬಲ್ಲಿ ಎಲ್ಲ ಪಬ್ಲಿಸಿಟಿ ಮಾಡ್ಯಾವ್ರೆ. ಅದಕ್ಕೋಸ್ಕರ ನಾವೆಲ್ಲ ಅಂಗಡಿ ಕಟ್ಟಿ ಇಲ್ಲಿ ಕುತ್ಕೊಂಡಿದ್ವಿ.
ಇವರು. ರೈಡರ್ ಎಲ್ಲ ರೈಡರ್ ಬಂದವ್ರೆ, ರೈಡರ್ಗಳೆಲ್ಲ ಇದು ಯೂಟ್ಯೂಬರ್ ಸನಾತನ್ ನಮ್ಮ ಕರ್ನಾಟಕದ ಅಕ್ಕ ಅವರು ಅಕ್ಕ ಅವರಿದೆಲ್ಲ ಹುಬ್ಳಿ ಹುಬ್ಳಿಗೆ ಅವರ ಹೆಸರೇನಾದ್ರು ಗೊತ್ತಿಲ್ಲ ನಮಗೆಲ್ಲ.
ಈ ಥರ ನಾವು
ಅವರೆಲ್ಲ ಕನ್ನಡದವರೇ ಎಲ್ಲ. ಇವ್ರು ಅಣ್ಣವರು ಇವ್ರು ಬೆಂಗಳೂರು ಬೆಂಗಳೂರು
ಅವರೆಲ್ಲ ಬಂದು ನೋಡ್ಬಿಟ್ಟು
ಹಾಂ, ಇವ್ರು ಗೊತ್ತು, ಇವ್ರು ಗೊತ್ತಿವ್ರು ತುಂಬ ಶಾರ್ಟ್ಸ್ ಮಾಡ್ತಾರೆ.
ಹಾಂ, ಇವರು ಅವರು ಇವರೆಲ್ಲ ಕನ್ನಡದವರೇ. ಅದು ಮಹಾರಾಷ್ಟ್ರ, ಆ ಮಹಾರಾಷ್ಟ್ರದ ಅಣ್ಣವರು ಅವರು ದೀಪೇಶ್ ದೀಪೇಶ್ ಕುಮಾರ್ ಅವರು.
ಹ್ಞೂ
ಮತ್ತು ರೈಡರ್ ಸ ಪರಂಜೋತ್ ಸನ್ ಸಂತಾನ್ ಪರ ಪರಂಜೋತ್
ಹಾ ಹಾ
ಅವ್ರು ಬಂದು ಇಲ್ಲಿ ನೋಡ್ತಾರೆ.
ಪರಂಜೋತ್ ಮತ್ತು ಇವರೆಲ್ಲ ಬರ್ತಿರ್ತಾರೆಲ್ಲ ಬಂದರೆ.
ಇವಾಗ ನೀವು ಹೆಂಗೆ ಬಂದಿದ್ದೀರಾ ಹಾಗೆ ಬಂದ್ಬಿಟ್ಟು ಹಿಂಗೆ ಎಣ್ಣೆ ನೋಡ್ಬೇಕಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ನೋಡ್ಬಿಟ್ಟುನೆ ಇಪ್ಪತ್ತು
ಹ್ಞೂ
ಅವ್ರ ರಿಸಲ್ಟ್ ನೋಡಿನೇ ಹಾಕೋದೆಲ್ಲ ವಿಡಿಯೋದಲ್ಲಿ.
ಮೂವತ್ತು ನಲ್ವತ್ತು ಬಾಕ್ಸ್ ತಗೊಂಡಿದ್ದಾರೆ.
ಅವರೆಲ್ಲ ರಿಸಲ್ಟ್ ನೋಡಿನೇ ವಿಡಿಯೋದಲ್ಲಿ ಹಾಕೋದು, ಅಪ್ಲೋಡ್ ಮಾಡ್ತಾರೆ.
ಈಗ ನಾವು ತಗೊಂಡ್ ಹೋಗಿರ್ತೀವಲ್ಲ, ನೆಕ್ಸ್ಟ್ ಬೇಕು ಅಂದ್ರೆ
ಬೇಕಂತ ಹೇಳಿದ್ರೆ ನಮ್ಮ ನಂಬ್ರ ಇದೆ ಮೇಡಮ್. ನಮ್ಮ ನಂಬ್ರದಲ್ಲಿ ನಿಮ್ಮ ವಾಟ್ಸಪ್ ಮಾಡಿಬಿಟ್ಟು ನಿಮ್ಮ ಮನೆ ಅಡ್ರೆಸ್ ಕಳಿದ್ರೆ ನಾವು ಕೊರಿಯರ್ಲಿ ಕ್ಯಾಶ್ ಆನ್ ಡೆಲಿವರಿ ಕಳ್ಸ್ಕೊಡ್ತೀವಿ.
ನೆಕ್ಸ್ಟ್ ಬರೋ
ಹಾಂ, ನೆಕ್ಸ್ಟ್
ನೆಕ್ಸ್ಟ್ ನೀವು ಬರೋಂಗಿಲ್ಲ, ಅದು ನಾವು ಡೈರೆಕ್ಟ್ ಕಳ್ಸ್ಕೊಡ್ತೀವಿ ನಿಮ್ಮ ಮನೆಗೆ, ಫುಲ್ ಅಡ್ರೆಸ್ ಕಟ್ಟಿ ಕಳ್ತಾರೆ. ಇದು ಒಳ್ಳೆ, ಇದು ಆರು ತಿಂಗಳು ಹಚ್ಚಬೇಕು ನೀವು ಮೇಡಮ್. ನೀವು ಆರು ತಿಂಗಳು ಹಚ್ಚಿದ್ರೆ ಇನ್ನೂ ಹಚ್ಚೋಕೆ ಅವಶ್ಯಕತೆ ಬರಲ್ಲ. ಇದು ಆರು ಲೀಟರ್, ಒಂದು ಲೀಟರ್ ಲೇಡೀಸ್ಗೆ ಆದರೆ, ಜೆಂಟ್ಸ್ಗೆ ಆದರೆ ಅರ್ಧ ಲೀಟರ್ ಹಾಕಿದ್ರೆ ಸಾಕು.
ಈಗ ಅವ್ರ ಅಂಗಡಿ ಏರ್ಪೋರ್ಟ್ ಆಗ್ತಾ ಇದೆ.
ಹೇರ್ ಫಾಲ್ ಅಂದರೆ ನಾಲ್ಕು ದಿನ ಕಂಟಿನ್ಯೂಸ್ ನಾಲ್ಕು ದಿನ ಹೇರ್ ಫಾಲ್ಗೆ ಹೇರ್ ಫಾಲ್ಗೆ ಕಂಟಿನ್ಯೂ ನಾಲ್ಕು ದಿನ ಹಚ್ಚಿ ನಿಮ್ಮದು ಹೇರ್ ಫಾಲ್ ಸ್ಟಾಪ್ ಆಗುತ್ತೆ, ಸ್ಟಾಪ್ ಆಗುತ್ತೆ, ಕಡ್ತಾ ಎಲ್ಲ ಹೋಗುತ್ತೆ, ಡ್ಯಾಂಡ್ರಫ್ ಎಲ್ಲ ಕ್ಲಿಯರ್ ಆಗುತ್ತೆ ನಾಲ್ಕು ದಿನದಲ್ಲಿ. ಒಂದು ವಾರದ ನಂತರ ಒಂದು ವಾರ ಗ್ಯಾರಂಟಿ. ನಮ್ಮ ನಾಲ್ಕು ದಿನ ಹಚ್ಚಿದ್ರೆ ನಿಮಗೆ ಮಾಮೂಲಿ ಒಂದು ವಾರ ಹಚ್ಚಿದ್ರೆ ಕ್ಲೀನ್ ಆಗುತ್ತೆ. ಆಮೇಲೆ ನೀವು ವಾರಕ್ಕೆ ಮೂರು ಸಲ ಹಚ್ಚೋದು ಅಷ್ಟೇ.
ಯಾಕಂದರೆ ನಾವು ತುಂಬ ವೀಡಿಯೋಸ್ ನೋಡಿದ್ವಿ ಯೂಟ್ಯೂಬಲ್ಲಿ, ಯಾವ್ದು ಒರ್ಜಿನ್ ಯಾವ್ದು ಒರ್ಜಿನ್ ಅಂತ ಚೆಕ್ ಮಾಡಿದ್ರೆ ಅದರಲ್ಲಿ ತುಂಬ ಜನ ಒಂದು
ಹ್ಞೂ ನೀವು ಬಂದಿರೋ ಜಾಗ, ಈಗ ಬಂದಿರೋ ಜಾಗ ಸಹ ಕರೆಕ್ಟಾಗಿ ಬಂದಿದ್ದೀರಾ.
ಡಿ ಜೆ ನವೀದ್ ಅಂತ,
ಇದು ನಾವು ಸ್ವಂತ ಕಾಯಿಸ್ತಿರೋದು ಎಣ್ಣೆ, ಇಲ್ಲಿನೇ ಕಾಯಿಸ್ಕೊಂಡು ಇಲ್ಲಿನೇ ರೆಡಿ ಮಾಡಿಬಿಟ್ಟು ಔಷಧಿ ಮಿಕ್ಸ್ ಮಾಡಿ ತೆಗೆಯೋದು ನಾವು. ಈಗ ಎಲ್ಲ ಔಷಧಿ ಹಾಕಿದ್ದೀನಿ ಇಲ್ಲಿ ನೋಡಿ, ಈಗ ಫುಲ್ ಔಷಧಿ ಹಾಕ್ಬಿಟ್ಟು ನಾವು ರೆಡಿ ಮಾಡಿದ್ದೀವಿ ನಾವು.
ಹ್ಞೂ
ಈ ಔಷಧಿ ಅಂದರೆ ನಮ್ಮ ನಮ್ಮ ಸ್ವಂತ, ಅದು ರಹಸ್ಯವಾಗಿ, ಅದು ಅದು ಯಾರಿಗೆ ಕೇಳಲ್ಲ ನಾವು. ಇದು ಇರೋದು ನಿಮಗೆ ತೋರಿಸ್ಕೊಡ್ತೀವಿ ನಾವು ಯೂಟ್ಯೂಬಲ್ಲಿ.
ಡಿ ಜೆ ನವೀದ್ ಅಂತ ಗೊತ್ತಲ್ಲ, ಡಿ ಜೆ ನವೀದ್ ಅವ್ರು ನೀಲಾಂಬರಿ ಒಂದು ಹರ್ಬಲ್ ಏರಿಯಾ ಇದೆಯಲ್ಲ, ಅವ್ರದ್ದು ಬಂದು ತುಂಬ ಜನ ಮಾಡಿದ್ದಾರೆ.
ಹೌದು ಹೌದು ಹೌದು, ನೀಲಾಂಬರಿದು, ಕಾವೇರಿದು ಎಲ್ಲ. ಇಲ್ಲಿ ನೋಡಿ ಇವರು ಅವರು ಬರ್ತಾರೆಲ್ಲ
ಸೊ ಅನ ಅಂದರೆ ಅವ್ರದ್ದು ಅಕ್ಕಿ ಅಲ್ಲಿ ಮೇನ್ ಮಾಡಿದ್ದಾರೆ ಅಂದರೆ ಹಕ್ಕಿಪಿಕ್ಕಿ ಕಮ್ಯುನಿಟಿ ಅಂತ ಮಾತ್ರ ಹಾಕಿದ್ದಾರೆ. ಇವ್ರು ಕೇಳ್ತಾ ಇರೋದು ನನಗೆ ಅಕ್ಕಿ ಹಕ್ಕಿಪಿಕ್ಕಿ ಹರ್ಬಲ್ ಹೇರ್ ಆಯಿಲ್.
ಇದೆ ನಮ್ಮದು,
ನೋಡಿ, ಆದಿವಾಸಿ ಹಕ್ಕಿ ಪಿಕ್ಕಿ ಹರ್ಬಲ್ ಹೇರಲ್, ಆ ಕಸ್ತೂರಿ ಹೇರಲ್ ಅಂತ ಹೆಸರು ಹೆಸರು ಗೊತ್ತಾ?
ಹಾಂ ಹಾಂ ಅದೇ ಅದೇ ಇವ್ರು ಕನ್ಫ್ಯೂಸ್ ಆಗಿರೋದು ಈಗ.
ಒಂದೊಂದು ಹೆಸರು ಚೇಂಜ್ ಆಗುತ್ತೆ. ಅಲ್ಲಿ ನೋಡಿ, ಅಲ್ಲಿ ಅವ್ರದ್ದೇ ನಮ್ಮ ಕನ್ನಡ ಮಾತಾಡಿದೆ ನೀಲಾಂಬರಿ ಆದಿವಾಸಿ ಹರ್ಬಲ್ ಹೇರಲ್ ಅಂತ.
ಅಲ್ಲಿ ಪಾಪ ಅಲ್ಲಿಂದ ಇವ್ರು ಹುಡುಕೊಂಬಂದು ಅಕ್ಕಿ ಪಿಕ್ಕಿ ಆಯಿಲ್ ಸಿಗುತ್ತಿಲ್ಲ ಒರಿಜಿನಲ್ ಅಂತ ಬಂದು ಇಲ್ಲಿ ಬಂದ್ಮೇಲೆ ನೇಮ್ಗಳು ಬೇರೆ ತುಂಬ ಇದ್ಬಿಟ್ಟಿದೆ. ಅದಕ್ಕೆ ಇವ್ರು ಕನ್ಫ್ಯೂಸ್ ಆಗ್ತಾ ಇದ್ದಾರೆ ಈಗ ಅವಾಗಿಂದನು.
ಅದು ಏನಿಲ್ಲ, ನೀವು ಕನ್ಫ್ಯೂಸ್ ಮಾಡೋಂಗಿಲ್ಲ, ಎಲ್ಲ ಒಂದೇ.
ತಕೊಂಡು ಯೂಸ್ ಮಾಡಿ ಮೇಡಮ್, ತುಂಬ ಚೆನ್ನಾಗಿ.
ನೀವು ಒಂದು ವಾರ ಯೂಸ್ ಮಾಡಿ ನೋಡಿ ಮೇಡಮ್,
ಹ್ಞೂ
ಪಕ್ಕ ರಿಸಲ್ಟ್ ನಿಮಗೆ ಸಿಗುತ್ತೆ. ನಿಮ್ಮ ಫ್ಯಾಮಿಲಿಗಳಿಗೆ ಎಲ್ಲ ಹಚ್ಚಿ ಒಂದು ಬಾಟಲ್ ತಗೊಂಡು ಹಚ್ಚಿ ನಿಮಗೆ ಪಕ್ಕ ರಿಸಲ್ಟ್ ಬಂದರೆ ತಿರ್ಗಾ ನೀವು ಬರೋ ಒಂದು ಅವಶ್ಯಕತೆ ಬರಲ್ಲ. ನಮ್ಮ ನಂಬರ ಇರುತ್ತೆ, ನಂಬರಲ್ಲಿ ನಿಮಗೆ ಆನ್ಲೈನ್ ಕಳಿಸ್ಕೊಡ್ತೀವಿ.
ಏಯ್ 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 ಅಲ್ಲ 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 ಹಿಂಗಲ್ಲ.
ನಾಲ್ಕು ದಿನ ಒಂದು ನಾಲ್ಕು ದಿನ ಐದು ದಿನ ನಂತರ ಬನ್ನಿ ಮನೆಗೆ ಸಿಗುತ್ತೆ.
ಹ್ಞೂ
ಇದು ನಾವು ಕೊರಿಯರ್ ಮಾಡೋದು, ಕೊರಿಯರ್ ಮಾಡೋದು ಅರ್ಧ ಲೀಟ್ರಿಗೆ ಸಾವಿರದ ಐನೂರು ಆಗುತ್ತೆ, ಆ ಅರ್ಧ ಲೀಟ್ರಿಗೆ. ಈಗ ನೀವು ಇಲ್ಲಿ ಬಂದಿದ್ದೀರಲ್ಲ, ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ ನಾವು. ಯಾಕಂದ್ರೆ ಇಲ್ಲಿ ಬಂದಿದ್ದಾರೆ ತುಂಬ ಈಗ ಖರ್ಚು ಮಾಡ್ಕೊಂಡು ಬಂದಿದ್ದೀರಾ, ಅದಕ್ಕೆ ಅದೇ ನಿಮ್ಗೆ ಖರ್ಚು ಕಡಿಮೆ ಮಾಡಿ ಡಿಸ್ಕೌಂಟ್ ಮಾಡಿನೇ ಕೊಡೋದು ನಾವು.
ಬೆಂಗಳೂರಿಂದ ಮೈಸೂರಿಗೆ ಬಂದು ಮೈಸೂರಿಂದ
ಇಲ್ಲ, ತುಂಬ ಕಷ್ಟಪಟ್ಟು ಬಂದು ನಾವು ಮೈಸೂರಿಗೆ ಬಂದು.
ಹಾಂ, ಈಗ ನೀವು ಬಸ್ ಚಾರ್ಜು, ನಿಮ್ಮ ಬಸ್ ಚಾರ್ಜ್ ಖರ್ಚು ಖರ್ಚು ಮಾಡ್ಕೊಂಡು ಬಂದಿದ್ದೀರಾ ಮುನ್ನೂರು ನಾನ್ನೂರು ರೂಪಾಯಿ.
ಮಾರ್ನಿಂಗ್ ನಾವು ಫೋರ್ ತರ್ಟಿ ಬಂದಿರೋದು.
ಈಗ ಮುನ್ನೂರು ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಖರ್ಚು, ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಬರ್ತೀರಾ. ಅದೇ ನಿಮ್ಮ ಡ್ಯೂ ನಿಮಗೆ ಪ್ರಾಡಕ್ಟ್ ನಾವು ಅಡ್ಜಸ್ಟ್ ಮಾಡಿ ಕೊಡ್ತೀವಿ ದುಡ್ಡನ್ನ. ನಿಮ್ಮ ಕಸ್ಟಮರ್ ಎಲ್ಲ ಫೋನ್ ಫೋನ್ ಹೊಡಿತಾ ಇರ್ತಾರೆ.
ಹ್ಞೂ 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 ಹ್ಞೂ.
ಹಲೋ, ಗ್ಯಾರಂಟಿ ನಿಮಗೆ ನಮ್ಮ ಅಡ್ರೆಸ್ಸು, ನಿಮ್ಮ ಹೆಸರು ಎಲ್ಲ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ನೀವು ಅದು ನೋಡಿ ನಿಮಗೆ ರಿಸಲ್ಟ್ ಪಕ್ಕಾ ಸಿಕ್ಕುತ್ತೆ. ಮುನ್ನೂರು ನಾನ್ನೂರು ಅಂಗಡಿ ಇದೆ, ಅದರೊಳಗೆ ನೋಡಿ ನೋಡಿ ನಮ್ಮದು ಎಣ್ಣೆ ನೋಡ್ಕೊಂಡು ಹೋಗಿ ಒಂದ್ಸಲಿ ಚೆಕ್ ಮಾಡ್ಕೊಂಡು ಅದ್ರ ಮೇಲೆ ಚೆಕ್ ಮಾಡ್ಬೋದು ನೀವು. ಒಂದ್ಸಲಿ ಬೆರಳು ಮುಟ್ಟಿಸಿ ಮೇಡಮ್, ಈಗ ಬೆರಳು ಮುಟ್ಟಿಸಿ ಮುಟ್ಕೊಂಡು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ.
ಮೇಡಮ್ ವಾಟ್ಸಪ್ में है ना
ನಿಮ್ಮ ಎಣ್ಣೆ ಇದೇ ಇದೇ ಲೆವೆಲ್ಗೆ ಬರಲ್ಲ, ಕೆಲವರೆಲ್ಲ ಅವರವ್ರು ಮಾಡೋ ರುಚಿಯಾಗಿರ್ತಾರೆ.
हाँ।
ಇದು ಪ್ಯೂರ್ ಎಣ್ಣೆ, ಕೊಬ್ಬರಿ ಎಣ್ಣೆನೇ ಮಾಡಿರೋದು. ಮತ್ತು ಸ್ವಲ್ಪ ನಮ್ಮದು ಕೈ ಎಣ್ಣೆ ಹಾಕ್ತೀವಿ ಮಿಕ್ಸ್ ಮಾಡೋಕು. ಕೈ ಎಣ್ಣೆ ಅಂದರೆ ಸ್ವಲ್ಪ ಶೈನಿಂಗು ಮತ್ತು ಭಾರ, ತಲೆ ಭಾರ ಇರಬಾರ್ದು ಅಂತ ಕೈ ಎಣ್ಣೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತೀವಿ. ಹ್ಞೂ ಅಷ್ಟೇ ಮೇಡಮ್. ಅದ್ರ ಬಗ್ಗೆ ಹೋಗಿ ನೋಡಿ.
ಗ್ರೋತ್ ಆಗುತ್ತಲ್ಲ, growth, hair growth.
ಹಾಂ, Hair growth ಆಗೋಕ್ಕೆ ಮೇಡಮ್, ಹೇರ್ ಗ್ರೋತ್ ಆಗೋಕ್ಕೆ ಆರು ತಿಂಗಳು ಹಚ್ಚಬೇಕು. ನಿಮಗೆ ಎರಡು ತಿಂಗಳು ಮೂರು ತಿಂಗಳಲ್ಲಿ ರಿಸಲ್ಟ್ ಗೊತ್ತಾಗ್ಬಿಡ್ತದೆ. ಇಪ್ಪತ್ತು ದಿನ ಇಪ್ಪತ್ತು ದಿನ ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಅಂದರೆ ನಿಮಗೆ ಅದು ಬೇಬಿ ಕೂದಲು, ಮಂದ ಕೂದಲು ಅದು ಬೆಳಗ್ಗೆ ಶುರು ಆಗ್ತದೆ. ಹತ್ತು ಹದಿನೈದು ದಿವಸದಲ್ಲಿ ನಿಮಗೆ ರಿಸಲ್ಟ್ ಪಕ್ಕ ಆಗಿ ಬರ್ತದೆ. ಹತ್ತು ಹದಿನೈದು ದಿವಸ ಅಂದರೆ ಹೇರ್ ಫಾಲ್ ಆಗೋದು, ಹೇರ್ ಫಾಲ್ ಇಷ್ಟಪ್ ಆಗುತ್ತೆ ಅದು ಕ್ಲೈನು. ಸಣ್ಣ ಮಕ್ಕಳಿಗೆ ಹಚ್ಚಿ, ಸಣ್ಣ ಮಕ್ಕಳಿಂದ ದೊಡ್ಡವರು ಹಚ್ಬೋದು, ಏನಿದೆ ಸೈಡ್ ಎಫೆಕ್ಟ್ ಬರಲ್ಲ.
ವೈಟ್ hairs ಬಂದು ಬ್ಲಾಕ್ ಆಗುತ್ತೆ.
ವೈಟ್ ಹೇರ್ ಅಂದರೆ ನಿಮಗೆ ಐವತ್ತು ವರ್ಷ ಮೇಲೆ ಇರಬಾರ್ದು, ನಲ್ವತ್ತು ವರ್ಷ ಇರಬಾರ್ದು, ಮೂವತ್ತೈದು ವರ್ಷ ಇಪ್ಪತ್ತು ವರ್ಷ ಇದ್ದರೆ ಅವ್ರಿಗೆ ಬ್ಲ್ಯಾಕ್ ಆಗಿ ಬರ್ತದೆ. ಐವತ್ತು ವರ್ಷದಿಂದ ವಯಸ್ಸವರು ಹಾಕ್ಬಿಟ್ರೆ ಅವ್ರಿಗೆ ಹಾಕ್ಬಿಟ್ರೆ ನಮಗೆ ನಮಗೆ ಐವತ್ತೈದು ವರ್ಷ ಕಡಿಮೆ ವಯಸ್ಸು ಹಾಕಿ ಮೇಡಮ್, ನೀಟಾಗಿ ಬರ್ತದೆ ಅದು.
ಈ ವೇಜರ್ಗೆ ಆಗುತ್ತಲ್ಲ, ಈ ವೇಜರ್ಗೆ ಆಗುತ್ತಲ್ಲ.
ಇಷ್ಟು ಗ್ಯಾರಂಟಿ ಆಗಿದೆ ಇದು. ಮತ್ತು ಇದು ಅವ್ರವ್ರು ಮಾಡೋ ಕ್ವಾಲಿಟಿ ಇದು ನೋಡಿ, ನಾವು ಡೀಟೇಲಾಗಿ ತೋರಿಸ್ಕೊಡ್ತಿದ್ದೀವಿ. ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿ ರೆಡಿ ಮಾಡಿ ರೆಡಿ ಮಾಡೋದು. ಕೆಲವರು ಕೈದು ಪಾಮ್ ಆಯಿಲ್ ಮಾಡ್ತಾರೆ, ಊರಲ್ಲಿ ಹೋಗಿದ್ರೆ ಪಾಮ್ ಆಯಿಲ್ಗೆ ಇದು ಅದು ಇಂದ ಮಾಡ್ತಾರೆ, ಹಂಗಿಲ್ಲ. ಇದು ಡೀಟೇಲ್ ಆಗಿ ಒರಿಜಿನಲ್ ಮಾಡಿರೋದು ನಾವು. ಯಾಕೆಂದರೆ ಅಂಗಡಿ ಮುಂದೆ ಇರೋದು ಇದು. ಎಲ್ಲ ಸಾಹೇಬರೆಲ್ಲ ಬಂದು ಚೆಕ್ ಮಾಡಿನೇ ಬಿಟ್ಟಿರೋದು. ಹ್ಞೂ ಫಸ್ಟ್ ಬರೀ ನಾವು ಇಂಗ್ಲೀಷ್ನಲ್ಲಿ ಹಾಕಿದ್ರು, ಬರೀ ಇಂಗ್ಲೀಷು. ಈಗ ಕನ್ನಡದಲ್ಲಿ ಹಾಕೋ ಕನ್ನಡದಲ್ಲಿ ಹಾಕ್ಬೇಕಂತ ಅನ್ಕೊಂಡು ಹಾಕವ್ರೆ. hakkipikkikki ಅಂದರೆ ನಮ್ಮ ಜಾತಿ, hakkipikkikki ಅಂದರೆ ಜಾತಿ, ನಮ್ಮದು ಜಾತಿ ಆದಿವಾಸಿ hakkipikkikki ಅಂತ ನಾವೇ hakkipikkikki ಅವರು ನಾವು. ಆಮೇಲೆ ಹರ್ಬಲ್, ಅದು ಹರ್ಬಲ್ ಹೇರ್ ಅಂತ ಬರುತ್ತೆ, ಮತ್ತೆ ಕಸ್ತೂರಿ ಅಂತ ಬರುತ್ತೆ, ನೀಲಾಂಬರಿ ಬರುತ್ತೆ. ಬರೀ ಅದು ನಮಗೆ ಹೆಸರು ಚೇಂಜ್ ಆಗಿರೋದು ಅಷ್ಟೇ.
ನೇಮ್ ಒಂದು ಚೇಂಜ್ ಆಗಿದೆ.
ಹಾಂ, ಯಾಕಂದ್ರೆ ಅವ್ರವ್ರ ಅಂಗಡಿ ನೇಮ್ ಇರ್ಬೇಕಲ್ಲ, ಎಲ್ಲ ಅಂಗಡಿ ನೇಮ್ ಒಂದೇ ಹಾಕ್ಬಿಟ್ರೆ ಅದು ರಿಜಿಸ್ಟ್ ಮಾಡಲ್ಲ, ರಿಜಿಸ್ಟ್ ಮಾಡಲ್ಲ. ಈಗ ಸಾಹೇಬ್ ನಮ್ಮ ಬೆಂಗಳೂರು ಮೈಸೂರಲ್ಲಿ ರಿಜಿಸ್ಟ್ ಮಾಡಲ್ಲ, ಅದಕ್ಕೋಸ್ಕರ ಹೆಸರು ಚೇಂಜ್ ಇರಬೇಕು, ಅವ್ರವ್ರ ಅಂಗಡಿ ಹೆಸರು ಡಿಫ್ರೆಂಟ್ ಆಗಿರಬೇಕು.
ಡಿಫ್ರೆಂಟ್ ಆಗಿರುತ್ತೆ.
ಈಗ ಈ ಸೈ ಈ ಸೈ ಈ ಜಾಗಕ್ಕೆ ಅವ್ರವ್ರ ಹೆಸರು ಮಾಲಿಗೆ ಮಾಡಬೇಕಾದ್ರೆ ನಮ್ಮದು ಹೆಸರು ಚೇಂಜ್ ಆಗಿರ್ತದೆ. ಇದು ಕಸ್ತೂರಿ ಅಂತ, ಆದಿವಾಸಿ ಅಂದ್ರೆ ಆದಿವಾಸಿ ನಮ್ದು, hakkipikkikki ಅಂತ ನಾವೇ, ಆದಿವಾಸಿ hakkipikkikki ಅಂದ್ರೆ ನಾವೇ. ಅದು ಇಬ್ಬರು ಎರಡೇ ಹೆಸರು ಒಂದೇ. ಅದು ಅದು ಒಂದು ಕಾಲದಲ್ಲಿ ಇತ್ತು ಆದಿವಾಸಿ ಅಂತ. ನೆಕ್ಸ್ಟ್ ನಾವು hakkipikkikki ಅಂತ ಬಂತು ಒಂದು ಇಪ್ಪತ್ತು ಐವತ್ತು ವರ್ಷ ಹಿಂದ್ಗಡೆ. ಈಗ ನಾವು ಕೊಡ್ತೀವಿ ನಿಮ್ಗಿನ್ನೂ ಒಳ್ಳೇದು ಪ್ರಾಡಕ್ಟ್ ಬೇಕು, ಒಳ್ಳೆ ರಿಸಲ್ಟ್ ಸಿಗಬೇಕು. ಆಮೇಲೆ ನೀವು ಜಾಸ್ತಿ ತಗೊಳ್ಳೋದ್ರೆ ತಗೋಬೋದು. ಹತ್ತು ಬಾಟ್ಲ್ ಹದಿನೈದು ಬಾಟ್ಲ್ ನೀವೇ ಬುಕ್ಕಿಂಗ್ ಮಾಡಿದ್ರೆ ಫ್ಯಾಮಿಲಿಗಳಿಗೆ ಕಟ್ಟಿ ಕಳ್ತೀವಿ. ಈಗ ಬಂದಿದ್ದೀರಲ್ಲ ಇಲ್ಲಿಗೆ ಮುನ್ನೂರು.
ಗ್ರೋತ್ ಆಗ್ಬೇಕು ನಮಗೆ.
ಅದೇ ಮುನ್ನೂರು ರೂಪಾಯಿ ಕಡಿಮೆ ಮಾಡಿ ಡಿಸ್ಕೌಂಟ್, ಮುನ್ನೂರು ರೂಪಾಯಿ ಡಿಸ್ಕೌಂಟ್ ಮಾಡಿ ಸಾವಿರದ ಇನ್ನೂರು ರೂಪಾಯಿ ಮಾಡಿ ಕೊಡ್ತೀವಿ.
ಒಂದೂವರೆ ಸಾವಿರ ಇರೋದು ಸಾವಿರದ ಇನ್ನೂರು ರೂಪಾಯಿ ಮಾಡಿಕೊಡ್ತೀರಾ?
ಈಗ ಸಾವಿರದ ಐನೂರು ರೂಪಾಯಿ. ಈಗ ನೀವು ಬಂದಿದ್ರಲ್ಲ, ಬಂದವ್ರಿಗೆ ಅದು ಕೊರಿಯರ್ ಚಾರ್ಜ್ ಡಿಸ್ಕೌಂಟ್ ಮಾಡಿ ಮುನ್ನೂರು ರೂಪಾಯಿ ಡಿಸ್ಕೌಂಟ್ ಮಾಡಿ ಸಾವಿರದ ಇನ್ನೂರು ಕೊಡ್ತೀವಿ.
ಹ್ಞೂ. ಡಿ ಜೆ ನವೀದ್ ಅಂತ ಬಂದಿದ್ರಲ್ಲ ಒಬ್ಬರು, ಡಿ ಜೆ ನವೀದ್.
ಅದೇ ಎಲ್ಲ ಎಲ್ಲ ಇದು ನೋಡು, ಇದು ಮೋದಿಯವ್ರಿಗೆ ಸಿಕ್ಕೊಂಡು ಮೋದಿಯವ್ರಿಗೆ ಕಮಿಟ್ಮೆಂಟ್ ಮಾಡಿ ಬಂದಿದ್ರು ಇವರು.
ಹಾಂ ಹೌದು, ಇನ್ನೊಬ್ರು ಕೇಳಿದೆ, ಮೋದಿ ಒಬ್ಬರು ಬಂದಿರೋ ಅಂತ ಇಲ್ಲಿಗೆ.
ಅಲ್ಲೆಲ್ಲ ಮೋದಿ ಇಲ್ಲ, ಮೋದಿಯವ್ರದ್ದು ಮೋದಿ ಹತ್ರ ಸಿಕ್ಕಾಕೊಂಡ್ ಬಂದಿರೋದು. ಒಬ್ಬ ಒಬ್ಬರು ಒಬ್ಬರು ಎಲ್ಲಾರ ಥರ ಇರ್ತಾರೆ. ಇಲ್ಲಿ ನೋಡು, ಈ ರೈಡರ್ ನಮ್ಮ ಕರ್ನಾಟಕದಲ್ಲಿ, ಇದು ಇಂಡಿಯಾದಲ್ಲಿ ಇಂಡಿಯಾದಲ್ಲಿ ರೈಡರ್ ದೊಡ್ಡವನು ಅವನು.
ಹಾಂ ಹಾಂ
ಈ ಥರ ಇದು ನಮ್ಮದು ಪರಂಜೋತ್, ಜಟ್ ಪರಂಜೋತ್ ಇವ್ರು ಬಂದಿರೋದು. ಇದೆಲ್ಲ ಬರ್ತಿರ್ತಾರೆ, ಎಲ್ಲ ದೊಡ್ಡ ದೊಡ್ಡವ್ರು ಬಂದು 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 ತೆಗಿತಾ ಇರ್ತಾರೆ.
ಇಲ್ಲಿ ಮೋದಿ ಅವ್ರು ಬಂದಿರಲ್ಲ, ಯಾವುದು ಯಾರು ಬಂದಿದ್ದು, ಯಾವ ಅಂಗಡಿಗೆ? ಹ್ಞೂ, ಓ ಓಕೆ.
ಅಂಗಡಿಗೆಲ್ಲ ನಮ್ಮ ಊರಿಗೆ ಬಂದಿರೋದು. ನಮ್ಮ ಊರಿಗೆ ಬಂದು ಮಾತಾಡಿ ಗ್ರಾಮಕ್ಕೆ ನೋಡ್ಕೊಂಡು ನಮ್ಮ ಜಾತಿ ಹಕ್ಕಿಪಿಕ್ಕಿ ಜಾತಿ ನೋಡ್ಕೊಂಡು ಹೋಗಿರೋದು. ಇದು ಅಂಗಡಿ ಅಂತ ಅಲ್ಲ, ಅಂಗಡಿ ಅಂಗಡಿ ಅಂದ್ರೆ ತುಂಬಾ ಅಂಗಡಿಗಳಿದೆ.
ಅದೇ ಅದೇ ನಮಗೂ ಕನ್ಫ್ಯೂಸ್ ಆಗ್ತಾ ಇರೋದು.
ಅಂಗಡಿಲ್ಲ, ಅಂಗಡಿಗೆ ಯಾಕೆ ಬಂದಿಲ್ಲ, ನಮ್ಮ ಊರಲ್ಲಿ ಬಂದು ಹೋಗಿರೋದು ದೇವಸ್ಥಾನ ಹತ್ರ ಅಷ್ಟೇ.
ಹ್ಞೂ, ಅಂದರೆ ಎಲ್ಲ ಎಲ್ಲ ಒಂದೇನಾ ಹಂಗಿದ್ರೆ?
ಎಲ್ಲ ಒಂದು ಮತ್ತೆ ಯಾವ ಥರ ಇದೆ ಅವ್ರವ್ರಿಗೆ ಅಂದ್ರೆ, ಮತ್ತೆ ಒಂದೊಂದು ಅಂದ್ರೆ ಸ್ವಲ್ಪ ಸ್ವಲ್ಪ ಇರ್ಬೇಕು. ಏನಂದ್ರೆ ಅವ್ರವ್ರು ಮಾಡೋ ಗುಣಲಕ್ಷಣ ಅದು,
ಹ್ಮ್.
ಹ್ಞೂ,
ಅವ್ರವ್ರ ಕೈ ಗುಣಲಕ್ಷಣ ಮಾಡೋದು.
ಇಲ್ಲ ಇವ್ರಿಗೆ ಕನ್ಫ್ಯೂಷನ್ ಅದೇನೇ ಈಗ.
ಇಲ್ಲ ಇಲ್ಲ,
ಇಲ್ಲಿ ಹಕ್ಕಿಪಿಕ್ಕಿ ಅಂತಂದರೆ ಒರಿಜಿನಲ್ ಸಿಗುತ್ತೆ ಅಂತ ಅಲ್ಲಿಂದ ಅನ್ಕೊಂಬಂದಿದ್ದು, ಇಲ್ಲಿ ಬಂದಾದ್ಮೇಲೆ ಇದು ಇವ್ರ ಕನ್ಫ್ಯೂಷನ್ ಕಡಿಮೆ ಆಯಿತು.
ಇದು ನಾವೇ ಇದೆಲ್ಲ ಇದೆಲ್ಲ ನಾವೇ ನಾವೇ ಒಂದೇ ಫ್ಯಾಮಿಲಿ, ನಾವು ಒಂದೇ ಫ್ಯಾಮಿಲಿ ಅವರೆಲ್ಲ.
ಓಕೆ ಓಕೆ.
ಇದು ನಮ್ಮ ತಂಗಿನ ಅಕ್ಕ, ಅಕ್ಕ ತಂಗಿನ ಮಗಳು, ತಂಗಿನ ಮಗಳದು. ಇದು ನಮ್ಮ ಚಿಕ್ಕಪ್ಪ ಅವ್ರದ್ದು, ಅದು ನಮ್ಮ ಅಕ್ಕ ತಂಗಿ, ಅದು ಸಣ್ಣ ತಂಗಿ. ಎಲ್ಲ ನಮ್ಮ ಅಣ್ಣವ್ರದ್ದು, ಅಣ್ಣ ಹೆಸರು ಬೇರೆ ಬೇರೆ. ಅದ್ರ ಮೇಲೆ ಮುಂದಕ್ಕೆ ಹೋದ್ರೆ ಒಂದೊಂದು ತಂಗಿ ಇದ್ದಾಳೆ ನಿಮಗೆ, ಶಕೀನನ್ ಅಂತ, ಶಕೀನ. ಮತ್ತೆ ಸುದೇಶ್, ಆ
ಹಾಂ, ಸುದೇಶ್ ಅಂತಿದೆ, ನೀಲಂಬರಿ ಇದೆ, ಮತ್ತು ಒರಿಜಿನಲ್.
ಸುದೇಶ್ ಅದು ನಮ್ಮ ತಮ್ಮ, ತಮ್ಮ ನಮ್ಮದು ಅನು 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 ಸುದೇಶ್ ಅಂತ, ಅನು ಸುದೇಶ್ ಆದಿವಾಸಿ ಹೇರ್ ಹೇರರ್ ಅಂತ ಅನ್ಕೊಂಡು.
ಹಾಂ
ಅದು ಮತ್ತೆ ಕಾವೇರಿ, ಕಾವೇರಿ ಹೆಸರು, ಎಲ್ಲ ಹೆಸರು ಹಂಗೆ ನಾವು ಬಿಟ್ಟಿರೋದು, ನಮ್ಮದೇ ಎಲ್ಲ.
ಹಾಂ ಹೌದು, ಕಾವೇರಿನೂ ಕೇಳಿದೆ. ಓ, ಎಲ್ಲ ಅಂದರೆ ಎಲ್ಲ ರಿಲೇಟಿವ್ಸ್ ಇಲ್ಲಿರೋದೆಲ್ಲ.
ಮತ್ತೆ ನೀವು ಇವ್ರಿಗೆ ತೆಗಿಂಗಿದ್ರೆ ತೆಗೆದು ನೋಡಿ, ಮತ್ತೆ ಏನಿಲ್ಲ
ಎಲ್ಲ ಒಂದೇ ಜನಾಂಗ, ಬಟ್.
ಹ್ಞೂ, ಓಕೆ.
ಪರವಾಗಿಲ್ಲ.
ಫುಲ್ ಇದೆಲ್ಲ ಒಂದೇ ಕಮ್ಯುನಿಟಿ ಅಂದರೆ ತುಂಬ ಜನ ಇಲ್ಲಿ ಇದ್ದಾರೆ. ಸೊ ಇದು ಬಂದು ಆದಿವಾಸಿ ನೀಲಾಂಬರಿ ಹಕ್ಕಿಪಿಕ್ಕಿ ಹೇರ್ ಆಯಿಲ್ ಮಾಡ್ತಾರೆ.
ಯೂಟ್ಯೂಬರ್ ಮಾಡ್ತಾರೆ,
ಉದುರೋದು
ಹಾಂ.
ಇಲ್ಲಿ ಬಂದು ನಮಗೆ ಎರಡು ಲಕ್ಷ ಕೊಡು, ಮೂರು ಲಕ್ಷ ಕೊಡು, ನಿಮ್ಮದು ಚಾನಲ್ ಮಾಡ್ತೀನಿ, ಈ ಮಾಡ್ತೀನಿ.
ಉದುರೋ ಕೂದಲು ಬಿಟ್ಟರೆ ಹೊಸ ಕೂದಲು ಗ್ಯಾರಂಟಿ ಗ್ಯಾರಂಟಿ. ದಿನಕ್ಕೆ ಹತ್ತು ಇಪ್ಪತ್ತು ಉದುರು ಕೂದಲು ಉದುರುತ್ತಾ ಇದ್ದರೆ ಎಷ್ಟೋ ಕೂದಲು ಹೋಗ್ಬಿಟ್ಟು
ಅವ್ರು ನಾವು ಕೊಡೋಲ್ಲ ಅಂತ ನಾವು ಕೊಡಲ್ಲ ಅಂತ ಹೇಳ್ತೀವಿ.
ಹ್ಞೂ
ಅವ್ರು ಏನು ಮಾಡ್ತಾರೆ, ಅವರು ಫೇಕ್ ಅಂತ ಹೇಳ್ತಾವ್ರೆ.
ಅದಕ್ಕೆ ನೀವು ಕರೆ ಹೊಸ ಕೂದಲು ಬರುತ್ತಾ ಇರ್ತಾ
ಹ್ಞೂ ಹ್ಞೂ
ನಮ್ಮ ಹತ್ರ ಬರ್ತಾರೆ, ಐದು ಲಕ್ಷ ಕೊಡು, ನಿಮ್ಮ ಪ್ರಮೋಷನ್ ಜಾಸ್ತಿ ಮಾಡ್ತೀನಿ.
ಹ್ಞೂ.
ಬೇಡ ಬೇಡ.
ಅಂದರೆ ಅವರು ಇಷ್ಟಪಡಲ್ಲ, ನಮಗೆ ಐದು ಲಕ್ಷ ಕೊಡು, ಆರು ಲಕ್ಷ ಕೊಡು. ಯೂಟ್ಯೂಬರು ಅವರು, ಯೂಟ್ಯೂಬರು, ಹಾಂ ಯೂಟ್ಯೂಬರು ಅವರು.
ಓ, ನಿಮ್ಮದು ಪ್ರಮೋಟ್ ಮಾಡೋಕ್ಕೆ ಇಷ್ಟೊಂದು ಅಂಗಡಿಗಳಿದೆಯಲ್ಲ,
ಹದಿನೈದು ಜನಕ್ಕೆ ಮಾತ್ರ ಲೈಸೆನ್ಸ್, ಹದಿನಾರು ಜನಕ್ಕೆ ಮಾತ್ರ ಬಂದಿದೆ ಅಪ್ರೂವಲ್. ಆಯಿಲ್ ಟೆಸ್ಟಿಂಗ್ ಟೆಸ್ಟಿಂಗ್ ಮೈಸೂರಿಂದ.
ಇಷ್ಟೊಂದು ಅಂಗಡಿ ಇದೆಯಲ್ಲ, ಇಷ್ಟೊಂದು. ಹ್ಞೂ.